ಮೊದಲನೇದಾಗಿ ಅಪ್ಪು ಸಿನ ನೆನೆಸ್ಕೊಳ್ತಾ ಎಲ್ಲರಿಗೂ ಎಲ್ಲರಿಗೂ ನಮಸ್ಕಾರ ನನ್ನ ಮುಂದೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಕೂತಿದ್ದಾರೆ ಎಲ್ಲರಿಗೂ ನಮಸ್ಕಾರ ಹಾಗೆ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರ ತುಂಬಾ ತುಂಬಾ ತುಂಬ ಖುಷಿ ಆಗ್ತದೆ ಯಾಕಂದ್ರೆ ಮೋಸ್ಟ್ ವೇಟೆಡ್ ಪ್ರಾಜೆಕ್ಟ್ ಅದು ಒಂದೊಂದತ್ತು ಕಾಲ ಅಂತ ನಾನು ತುಂಬಾ ಎಕ್ಸೈಟ್ ಆಗಿದ್ದೀನಿ ನಿನ್ನೆ ಸಾಂಗ್ ನೋಡಿದಾಗಿಂದಾನು ತುಂಬಾ ಖುಷಿಯಾಗಿದೆ ನಿಮ್ಮೆಲ್ಲ ರೆಸ್ಪಾನ್ಸ್ ಒನ್ಸ್ ಮೋರ್ ಅಂದಂಗಂತೂ ತುಂಬಾ ಖುಷಿ ಆಯ್ತು ಥ್ಯಾಂಕ್ ಯು ಸೋ ಮಚ್ ಅಂಡ್ ಅದ್ಭುತವಾಗಿ ಮ್ಯೂಸಿಕ್ ಮಾಡಿರೋ ನಮ್ಮ ರಾಘವೇಂದ್ರ ಸರ್ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ ಅಂಡ್ ಮೊದಲನೇ ಕಂಗ್ರಾಚುಲೇಷನ್ ಹೇಳಕ್ ಇಷ್ಟಪಡ್ತೀನಿ ಮೊದಲನೇ ಸಾಂಗ್ ಅಷ್ಟೊಂದು ಹಿಟ್ ಆಯ್ತು ಅಷ್ಟೊಂದು ಟ್ರೆಂಡಿಂಗ್ ಆಯ್ತು ವೈರಲ್ ಆಯ್ತು ತುಂಬಾ ಖುಷಿ ಆಯ್ತು ನಮ್ಮ ಚಿತ್ರ ನಮ್ಮ ಹೆಮ್ಮೆ ಅಂತ ಖುಷಿ ಆಯ್ತು ಅಹ್ ಇದು ಕೂಡ ಹಾಗೆ ಆಗ್ಬೇಕು ಅನ್ನೋದು ನನ್ನ ಆಸೆ ನಮ್ಮ ಇಡೀ ತಂಡದ ಆಸೆ ಹಾಗೆ ಆಗತ್ತೆ ಕೂಡ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಇದ್ದೇ ಇರತ್ತೆ ನನಗ್ ಗೊತ್ತು ಆ್ಯಂಡ್ ಪುಟ್ ಪುಟ್ಟ ಆಣಿ ಮಕ್ಕಳು ಇದನ್ನು ಲಾಂಚ್ ಮಾಡಿದ್ದಾರೆ ಆ್ಯಂಡ್ ನಂಬರ್ ಒನ್ ಸ್ಕೂಲ್ ಕೂಡ ರ್ಯಾಂಕ್ ಸ್ಕೇಲ್ಗೆ ನಂಬರ್ ಒನ್ ಸೊ ಈ ಒಂದು ಸಾಂಗು ನಿಮ್ಮೆಲ್ಲರ ಕಡೆಯಿಂದ ಬಿಡುಗಡೆ ಆಗಿದೆ ಈ ಸಾಂಗು ಕೂಡ ನಂಬರ್ ಒನ್ ಆಗುತ್ತೆ ಅನ್ನೋದು ಒಂದು ಏನೋ ಕ್ಯಾರಂಟಿ ಇದೆ ನಮಗೆ ಸೊ ಥ್ಯಾಂಕ್ ಯು ಸೋ ಮಚ್ ಎಲ್ಲ ಮಕ್ಕಳಿಗೂ ಆ್ಯಂಡ್ ನನ್ನ ಏನೋ ಬೋಟ್ ಆಫ್ ಥ್ಯಾಂಕ್ಸ್ ಹೇಳ್ತೀನಿ ಟು ಮೈ ಹೋಲ್ ಟೀಮ್ಗೆ ತುಂಬಾ ತುಂಬಾ ಥ್ಯಾಂಕ್ಸ್ ನನಗೆ ಈ ಒಂದು ಮೂವಿನಲ್ಲಿ ಸಣ್ಣ ಪಾತ್ರ ಆಗಿದ್ರು ಅದೊಂದು ತುಂಬಾ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಕೊಟ್ಟಿರುವಂತ ಪಾತ್ರ ನನಗೆ ಅಂಡ್ ವಿನಯ್ ಸರ್ ಜೊತೆ ಆಕ್ಟ್ ಮಾಡಿದ್ದು ಇಟ್ಸ್ ಗ್ರೇಟ್ ಬಿಗ್ ಥಿಂಗ್ ನಂಗೆ ತುಂಬಾ ಖುಷಿ ಆಯ್ತು ಅವ್ರ ಜೊತೆ ಆಕ್ಟ್ ಮಾಡೋದಕ್ಕೆ ತುಂಬಾ ವೆರಿ ಕಂಫರ್ಟೆಬಲ್ ಫೀಲ್ ಮಾಡಿಸಿದ್ದಾರೆ ಹೋಲ್ ಸೆಟ್ಟಲ್ಲಿ ಅದೊಂದು ತುಂಬಾ ಖುಷಿ ಆಯ್ತು ಸರ್ ಥ್ಯಾಂಕ್ ಯು ಸೋ ಮಚ್ ಅಂಡ್ ಥ್ಯಾಂಕ್ ಯು ಕೀರ್ತಿ ಸರ್ ಈ ಒಂದು ಅವಕಾಶಕ್ಕೆ ಸರ್ ಫೈನಲಿ ಮೂವಿ ರಿಲೀಸ್ ಆಗ್ತಿದೆ ನಗಾಡಿ ಸರ್ ಯಾಕೆ ಇಷ್ಟು ಸೀರಿಯಸ್ ಆಗಿದ್ದೀರಾ ಥ್ಯಾಂಕ್ ಯು ಸುರೇಶ್ ಸರ್ ಥ್ಯಾಂಕ್ ಯು ಟು ದ ಹೋಲ್ ಟೀಮ್ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಈ ನಮ್ಮ ಕನ್ನಡ ಸಿನಿಮಾಗಳನ್ನ ಇಷ್ಟೊಂದು ಪ್ರೀತಿ ಪ್ರೋತ್ಸಾಹದಿಂದ ಸತತವಾಗಿ ನಿಮ್ಮೆಲ್ಲರೂ ಸಪೋರ್ಟ್ ಇದೆ ನಮ್ಮ ಮಾಧ್ಯಮ ಮಿತ್ರರು ಸೊ ಈ ಈ ಚಿತ್ರಕ್ಕೂ ಕೂಡ ನಿಮ್ಮೆಲ್ಲರೂ ಸಪೋರ್ಟ್ ಇರುತ್ತೆ ಅಂತ ಅಂದ್ಕೊಳ್ತೀನಿ ಅಂಡ್ ಥ್ಯಾಂಕ್ ಯು ಈ ಸಾಂಗ್ ಕೂಡ ಹಿಟ್ ಆಗಲಿ ಅಂತ ಬಯಸ್ತೀನಿ ಥ್ಯಾಂಕ್ ಯು ತುಂಬ ಮಾಡಬೇಕಾಗಿತ್ತು ಇಲ್ಲಾಂದ್ರೆ ಆ ಏಜ್ ಕಾಣ್ಸಕ್ ತುಂಬಾ ಕಷ್ಟ ಆಮೇಲೆ ಖಂಡಿತ ನನ್ನ ಬಿಯರ್ಡ್ ಗಿಯರ್ಡ್ ಶೇವ್ ಮಾಡ್ಬೇಕಾಗಿತ್ತು ಬಟ್ ನನಗೆ ಈಗ ಸಾಂಗ್ ನೋಡಬೇಕಂದ್ರೆ ನಾನಾ ಅಂತ ಒಂದ್ ಕನ್ಫ್ಯೂಸ್ ಆಗ್ತಾ ಇದೆ ಅದು ಹಾ ಫಸ್ಟ್ ಇಲ್ಲ ಅಲ್ಲಿ ಒಂದ್ರು ಅಂದ್ರೆ ಈ ಸಾಂಗ್ ಎಷ್ಟು ರೀಚ್ ಆಗುತ್ತೆ ಸಿನಿಮಾ ಕೂಡ ಅಷ್ಟೇ ರೀಚ್ ಆಗುತ್ತಲ್ಲ ಈಗ ಒಂದು ಸಾಂಗ್ ನ ಒಂದು ತ್ರೀ ಪಾಯಿಂಟ್ ಟೂ ತ್ರೀ ಪಾಯಿಂಟ್ ಫೋರ್ ಮಿಲಿಯನ್ ಆಗಿದೆ ಅಂದ್ರೆ ಸಿಕ್ಸ್ ಮಿಲಿಯನ್ ಸಿಕ್ಸ್ ಮಿಲಿಯನ್ ಆಗಿದೆ ಅಂದ್ರೆ ತರ್ಟಿ ಸಿಕ್ಸ್ ಮಿಲಿಯನ್ ತರ್ಟಿ ಸಿಕ್ಸ್ ಮಿಲಿಯನ್ ಆಗಿದೆ ಅಂದ್ರೆ ಅಷ್ಟು ಜನಕ್ಕೆ ರೀಚ್ ಆಗಿದೆ ಅದರಲ್ಲಿ ಒಂದ್ ಅಷ್ಟು ಜನ ಬಂದು ನೋಡ್ ಸಿನಿಮಾನ ಅಂದ್ರೆ ಅದೊಂದು ಒಂದ್ ದೊಡ್ಡ ಸಕ್ಸಸ್ ತರ ಇಲ್ಲೇ ಕಾಣಿಸುತ್ತೆ ಆ ಟೋಟಲ್ ಐ ಐದು ಸಾಂಗ್ ಇದೆ ಸೊ ಒಂದೊಂದಕ್ಕೂ ಒಂದೊಂದು ಭಾವ ಇದೆ ಇದು ಒಂದು ಸ್ಕೂಲ್ ಲೈಫ್ ಬಗ್ಗೆ ಅದೊಂದು ಕಾಲೇಜ್ ಡಿಗ್ರಿ ಟೈಮ್ ಅಲ್ಲಿ ತುಂಬಾ ಟೈಮ್ ಲೈನ್ ಇದೆ ಈ ಇನ್ನೊಂದು ತಾಯಿ ಬಗ್ಗೆ ಒಂದು ಸಾಂಗ್ ಇದೆ ಆಮೇಲೆ ಇನ್ನೊಂದು ಚಿಕ್ಕ ತುಂಬಾ ಚಿಕ್ಕ ಹುಡುಗರು ಒಂದು ನರ್ಸರಿ ಫಸ್ಟ್ ಸ್ಟ್ಯಾಂಡರ್ಡ್ ಅವ್ರ ಲೈಫ್ ಬಗ್ಗೆ ಒಂದು ಸಾಂಗ್ ಇದೆ ಅದಾದ್ಮೇಲೆ ಒಂದ್ ಮೋಟಿವೇಶನ್ ಸಾಂಗ್ ಇದೆ ಸೊ ಎಲ್ಲಾ ಸಾಂಗ್ಗೂ ಒಂದೊಂದು ಭಾವ ಇದೆ ತುಂಬಾ ವೇರಿಯೇಷನ್ಸ್ ಇದೆ ಸಾಂಗ್ ಅದು ಥ್ಯಾಂಕ್ಸ್ ನಮ್ಮ ರಾಘವೇಂದ್ರ ಅವ್ರಿಗೆ ಹೇಳಬೇಕು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಎಲ್ಲಾ ಸಾಂಗ್ನು ಎಲ್ಲಾ ಸಾಂಗ್ ಕೇಳ ತುಂಬಾ ಮೆಲಡಿ ಆಗಿದೆ ತುಂಬಾ ಚೆನ್ನಾಗಿದೆ ನಾನು ಇದರಲ್ಲಿ ಮೂರ್ ಶೇಡ್ ಅಲ್ಲಿ ಒಂದು ಕಾಲೇಜು ಆಮೇಲೆ ಇದು ಒಂದು ಸ್ಕೂಲು ಆಮೇಲೆ ಕಾಲೇಜ್ ಡಿಗ್ರಿ ಆಮೇಲೆ ಕೆಲಸ ಮೂರು ಟೈಮ್ ಲೈನ್ ಇದೆ ಮೂರ್ ಶೇಡ್ ಅಲ್ಲಿ ಕಾಣಿಸ್ಕೊಂತೀವಿ ಇಲ್ಲ ಆಕ್ಚುಲ್ ಆಗಿ ನಾನು ಈ ಸಾಂಗ್ ನಂಗೆ ಗೊತ್ತಿತ್ತು ನೀವು ಈ ತರ ಕೃಷ್ಣನ್ ಕೇಳ್ತೀರ ಅಂತ ಯಾವಾಗ್ಲೂ ನೀವೇ ಕೇಳೋದು ಸೊ ನಾನು ಅವಾಗ್ಲೇ ಅನ್ಕೊಂಡೆ ಸ್ಟ್ಯಾಂಡರ್ಡ್ ಅಲ್ಲಿ ನಿಜವಾಗ ನಾನು ಪ್ರೀತಿ ಮಾಡಿದ ಕಾಲೇಜ್ ಮಾಡುದು ಟೆನ್ ಸ್ಟ್ಯಾಂಡರ್ಡ್ ಅಂತೂ ಗ್ಯಾರಂಟಿ ಮಾಡುದು